ಸ್ನೇಹಿತರೆ ನೋಡಿ, ಇವತ್ತು ವೆಜ್ ನೂಡಲ್ಸ್ ಮಾಡ್ತಾಯಿದ್ದೀನಿ. ಸೊ ನಾನು ತೊಗೊಂಡಿರೋದು ಈ ಪ್ಯಾಕೆಟು. ತುಂಬ ರುಚಿಯಾಗಿರುತ್ತೆ, ಮಕ್ಕಳಿಗೂ ಇಷ್ಟ, ಎಲ್ರಿಗೂ ಇಷ್ಟ. ಸೊ ಚೈನೀಸ್ ಫುಡ್ ಈವ್ನಿಂಗ್ ಮಕ್ಕಳು ಸ್ಕೂಲ್ದಿಂದ ಬಂದಾಕ್ಷಣ ಮಾಡಿಕೊಡ್ಬೋದು. ಸೊ ಇದಕ್ಕೆ ಬೇಕಾಗಿರೋ ಇದಕ್ಕೆ ಬೇಕಾಗಿರೋ ತರಕಾರಿ ನೋಡಿ, ಇಲ್ಲಿ ಒಂದು ಈರುಳ್ಳಿನ ಉದ್ದುದಾಗಿ ಹೆಚ್ಕೊಂಡಿದ್ದೀನಿ, ಎರಡು ಹಸಿಮೆಣ್ಸಿಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ, ಗಜ್ಜರಿ, ಕ್ಯಾಪ್ಸಿಕಮ್ಮು, ಕ್ಯಾಬೇಜು, ಇದ್ರ ಜೊತೆ ಸೋಯಾ ಸಾಸು, ಸ್ವಲ್ಪ ಟೊಮೆಟೊ ಸಾಸು, ಹಾಗೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟು, ಇದು ಮೆಣಸಿನಕಾಳು. ಇಲ್ಲಿ ನಾನು ವಿನಿಗರ್ಗೋಸ್ಕರ ಅಲ್ಲಿ ಲೆಮನ್ನ ಬಳಸ್ತಾ ಇದ್ದೀನಿ, ಒಂದು ಸ್ಪೂನು ಲಿಂಬೆ ರಸ. ಸೊ ಬನ್ನಿ ಇವಾಗ ನೂಡಲ್ಸ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡಿ ನೀರನ್ನು, ನೀರು ಬಿಸಿ ಆಗ್ತಿದೆ, ನೋಡ್ಬೋದು ನೀವು. ಉಪ್ಪು, ಹಾಗೆ ಒಂದು ಸ್ಪೂನಷ್ಟು ಎಣ್ಣೆ. ಎಣ್ಣೆ ಯಾಕಂದರೆ ಅದು ನೂಡಲ್ಸು ಅಂಟದಾಗಲ್ಲ. ಉಪ್ಪನ್ನ ಸ್ವಲ್ಪ ಈಗಲೇ ಹಾಕೊಂಡ್ಬಿಡಿ ಸ್ನೇಹಿತರೆ, ಯಾಕಂದರೆ ಆಮೇಲೆ ನಾವು ನೂಡಲ್ಸಿಗೆ ಉಪ್ಪು ಹಾಕಿದ್ರೆ ಅದು ಅಷ್ಟೊಂದಾಗಿ ಹಿಡಿಯೋಲ್ಲ. ಕುದಿಬೇಕಾದ್ರೆ ಹಾಕಿದ್ರೆ ಚೆನ್ನಾಗಿ ಹಿಡಿಯುತ್ತೆ, ಇಲ್ಲಾಂದರೆ ನೂಡಲ್ಸು ಸಪ್ಪೆ ಸಪ್ಪೆ ಅನಿಸುತ್ತೆ. ಸ್ನೇಹಿತರೆ ಇಲ್ಲಿ ನೋಡಿ, ಈ ಪ್ಯಾಕೆಟ್ ಒಳಗಡೆನೆ ಮೂರು ಥರ ಸಾಸ್ ಕೊಟ್ಟಿದ್ದಾರೆ. ಇದು dark soya, red chilli, green chilli. ಬೇಕು ಅಂದರೆ ಹಾಕೋಬೋದು, ಬಟ್ ನಾನಿಲ್ಲಿ ಸಾಸ್ಗಳನ್ನೇನು ಬಳಸ್ತಿಲ್ಲ ಇವಾಗ, ಯಾಕಂದರೆ ಚಿಲ್ಲಿದಾಗಲಿ ಇದಾಗಲಿ ಇದು ಮನೇಲಿ ಆಲ್ರೆಡಿ ಇದೆ, ಇದನ್ನೇ ಬಳಸ್ತಾ ಇದ್ದೀನಿ. ಇದು ಹಕ್ಕ ನೂಡಲ್ಸ್ ಮಸಾಲ ಅಂತ ಕೊಟ್ಟಿದ್ದಾರೆ. ಸೊ ಇದನ್ನು ಸ್ವಲ್ಪ ಹಾಕಿ ನೋಡೋಣ. ಇದು ನೆಕ್ಸ್ಟ್ ಟೈಮ್ ಮಾಡಿದಾಗ ಬಳಸ್ತೀನಿ. ಇದು ನೋಡಿ ನೂಡಲ್ಸ್ ಈ ಥರ ಇದೆ. ಉದ್ದುದ್ದಕ್ಕೆ ಬೇಕೆಂದರೆ ಹಾಗೆ ಹಾಕ್ಕೊಳ್ಳಿ. ಸೊ ಒಂದು ತುಂಬ ಹೊತ್ತು ಬೇಯಿಸಿ ಮೆತ್ತಗೆ ಮಾಡಿಬಿಡಿ ಸ್ನೇಹಿತರೆ. ಸ್ವಲ್ಪ ಅದು ಕುದ್ದು ಡಬಲ್ ಬಾಯ್ಲ್ ಆಗುತ್ತೆ, ಅದು ಕ್ವಾಂಟಿಟಿಯಲ್ಲಿ ಜಾಸ್ತಿ ಆಗುತ್ತಲ್ಲ ಅವಾಗ ಗೊತ್ತಾಗುತ್ತೆ. ಇಲ್ಲೇ ಅರಳಿಬಿಟ್ರೆ ಒಳ್ಳೆಯದದು. ನೂಡಲ್ಸು ಮುಳುಗೋವಷ್ಟು ನೀರು ಹಾಕಿ ಬೇಯಿಸ್ಕೋಬೇಕು ಸ್ನೇಹಿತರೆ, ಆವಾಗ ಅದು ತುಂಬ ಚೆನ್ನಾಗಿ ಫ್ಲಫಿಯಾಗಿ ಬರುತ್ತೆ.
ನೋಡಿ ಸ್ನೇಹಿತರೆ, ಒಂದು ಮೂರು ನಿಮಿಷದಲ್ಲಿ ಇದು ಆಗಿದೆ. ಇದರಲ್ಲೇ ಹೀಗೆ ಬಿಡಬೇಡಿ, ಮೆತ್ತಗಾಗ್ಬಿಡುತ್ತೆ. ಸೊ ಇದನ್ನು ಸ್ವಲ್ಪ ನಾವು ಇಳಿಸ್ಕೊಂಡ್ಬಿಟ್ಟು ಮೇಲೆ ತಣ್ಣೀರಲ್ಲಿ ಹಾಕಿ ಕೂಲ್ ಡೌನ್ ಮಾಡ್ಕೋಬೇಕು. ಸೊ ಎಲ್ಲನೂ ರೆಡಿ ಇಟ್ಕೊಂಡು ಆಮೇಲೆ ಮಾಡ್ಕೊಳ್ಳಿ ಸ್ನೇಹಿತರೆ, ಇಲ್ಲಾಂದರೆ ಇದು ತುಂಬ ಹೊತ್ತು ಬಿಟ್ಬಿಟ್ರೆ ಮೆತ್ತಗಾಗ್ಬಿಡುತ್ತೆ. ಇನ್ಸ್ಟಂಟಾಗಿ ಬೇಗ ಒಗ್ಗರಣೆ ಕೊಟ್ಕೊಂಡು ಕಲಿಸ್ಕೊಂಬಿಡಿ. ನಾನು ಇಲ್ಲೇ ನೋಡಿ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ, ಕಾಣಿಸ್ತಿದೆ ಅಂದ್ಕೊಂಡು ನಿಮಗೆ. ನೋಡಿ ಇದಾಗಿದೆ. ಇವಾಗ ಗ್ಯಾಸ್ನ ಆಫ್ ಮಾಡಿದ್ದೀನಿ. ಸೊ ಬನ್ನಿ, ಇದನ್ನು ಸ್ವಲ್ಪ ತಣ್ಣೀರಲ್ಲಿ ಹಾಕಿಬಿಟ್ಟು ಕೂಲ್ ಡೌನ್ ಮಾಡ್ಕೊಳ್ಳೋಣ. ಸೊ ಇದಕ್ಕೆ ನೋಡಿ ಸ್ನೇಹಿತರೆ, ಇವಾಗ ಸ್ವಲ್ಪ ತಣ್ಣೀರನ್ನ ಹಾಕ್ತಾಯಿದ್ದೀನಿ ನಾನು. ಅದು ಕಂಪ್ಲೀಟಾಗಿ ಕೂಲ್ ಆಗಬೇಕು. ಹಾಗೆ ಈ ರೀತಿ ಉದುರು ಉದುರಾಗಿ ಬರಬೇಕು. ಸೊ ನೋಡ್ಬೋದು ನೀವು, ಉದುರು ಉದುರಾಗಿ ಬಂದಿದೆ. ಬನ್ನಿ ಇವಾಗ ಬೇಗ ಒಗ್ಗರಣೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ನೋಡಿ ಗ್ಯಾಸ್ನ ಆನ್ ಮಾಡಿದ್ದೀನಿ. ಅಗಲವಾದ ಪಾತ್ರೆಯಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನೋಡಿ, ಮೊದಲಿಗೆ ಸ್ನೇಹಿತರೆ ಒಂದು ಎರಡರಿಂದ ಮೂರು ಚಮಚದಷ್ಟು ಎಣ್ಣೆ. ಎಣ್ಣೆ ಬಿಸಿ ಆದಮೇಲೆ ನೋಡಿ ಮೆಣಸಿನ್ಕಾಯಿ, ಅದ್ರ ಜೊತೆಗೇ ಉಳ್ಳಾಗಡ್ಡಿ. ಇದು ತುಂಬ ಫ್ರೈ ಆಗೋ ಹಾಗಿಲ್ಲ ಸ್ನೇಹಿತರೆ, ಎಲ್ಲ ತರಕಾರಿದು ಕ್ರಂಚು ಹಾಗೆ ಇರಬೇಕು, ಕ್ರಂಚ್ ಏನು ಹೋಗಬಾರ್ದು, ಮೆತ್ತಗಾಗಬಾರ್ದು ಅದು. ಸೊ ಹೈ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ತುಂಬ ಈಸಿಯಾಗಿ ಮಾಡ್ಕೋಬೋದು, ಐದು ನಿಮಿಷದಲ್ಲಿ ಆಗಿಬಿಡುತ್ತೆ, ಬೇಗ ಕ್ವಿಕ್ಕಾಗಿ ಎಲ್ಲನೂ ರೆಡಿ ಇದ್ದರೆ. ಕಾಣಿಸ್ತಿದೆ ಅಂದ್ಕೊಳ್ತೀನಿ ನಿಮಗೆ. ನಾನಿನ್ನೂ ಕ್ಯಾಪ್ಸಿಕಮ್ಮು ಹಾಕಿಲ್ಲ, ಅದು ಹಸಿಮೆಣಸಿಕಾಯಿ. ಅದು ಕ್ಯಾಪ್ಸಿಕಮ್ ಬೇಗ ಕ್ರಂಚ್ ಹೋಗ್ಬಿಡುತ್ತೆ. ಇದು ನೋಡಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟು. ಸ್ವಲ್ಪ ಫ್ರೈ ಆಗಿದೆ ನೋಡಿ ತರಕಾರಿ ಎಲ್ಲ. ಇವಾಗ ನೋಡಿ ಇದಕ್ಕೆ ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ ನಾನು.
ಇವಾಗ ನೋಡಿ ಸ್ನೇಹಿತರೆ, ನೂಡಲ್ಸು ಎಲ್ಲ ಕೂಲ್ ಡೌನ್ ಆಗಿದೆ. ಇದನ್ನು ಸೇರಿಸ್ತಾ ಇದ್ದೀನಿ. ಇದಕ್ಕೆ ನೋಡಿ ಸ್ನೇಹಿತರೆ, ನೂಡಲ್ಸ್ ಮಸಾಲ ಬಂತಲ್ಲ, ಅದನ್ನು ಸ್ವಲ್ಪ ಹಾಕ್ತಾಯಿದ್ದೀನಿ ನಾನು. ಇದ್ರ ಜೊತೆಗೇ ಎರಡು ಸಾಸ್ಗಳನ್ನ ಹಾಕಿದೆ ಸ್ನೇಹಿತರೆ, ಸೋಯಾ ಸಾಸು ಮತ್ತು ಟೊಮೆಟೊ ಸಾಸು, ಅದು ಸ್ಕಿಪ್ ಆಗಿದೆ. ಸೊ ನೋಡಿ, ಎಲ್ಲ ತರಕಾರಿ ಹಾಕಿದ್ದೀನಿ, ಕಲರ್ಫುಲ್ಲಾಗಿ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ಸೊ ನೋಡಿ ಸ್ನೇಹಿತರೆ, ಸೊ ನೂಡಲ್ಸು ರೆಡಿ ಆಯಿತು. ಮೇಲೆ ಸ್ವಲ್ಪ ಕೊತ್ತಂಬರಿನೂ ಉದುರಿಸಿದ್ದೀನಿ. ಯಾವ ತರಕಾರಿನೂ ಜಾಸ್ತಿ ಫ್ರೈ ಮಾಡಿಲ್ಲ, ಕ್ರಂಚ್ ಹಾಗೇ ಇದೆ. ಸೊ ನಿಮಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಇಷ್ಟ ಆಗಿದ್ದರೆ ಎಲ್ಲರೂ ನನ್ನ ಚಾನಲ್ನ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ಆಲ್ರೆಡಿ ಟೇಸ್ಟ್ ಆಯಿತು, ಇವನಿಗೋಸ್ಕರನೇ ಮಾಡಿದ್ದು, ಚೆನ್ನಾಗಿದೆ ಅಂತ ಹೇಳ್ದ. ಸೊ ಎಲ್ಲರೂ.